ಡಯಾಬಿಟಿಸ್ ಹಾಗೂ ಸ್ತ್ರೀ ವಂಧ್ಯತ್ವ. ಈ ಫೀಮೇಲ್ ಫರ್ಟಿಲಿಟಿಯಲ್ಲಿ ಇತ್ತೀಚೆಗೆ ತುಂಬ ಜಾಸ್ತಿ ಆಗ್ತಾ ಇರೋದು ಪಾಲಿಸಿಸ್ಟಿಕ್ ಓವರೀಸ್ ಅಂತ ಕರಿತೀವಿ, P C O S, P C O D ಅಂತ ಕರಿತೀವಿ. ಇದು ಡಯಾಗ್ನೈಸ್ ಮಾಡೋದಕ್ಕೆ ಒಂದು ವರ್ಷ ತೊಗೊತಾರೆ ಡಾಕ್ಟ್ರು. ಸೈಕಲ್ ಕರೆಕ್ಟಾಗಿ ಆಗ್ತಾ ಇರಬಾರ್ದು, ಮುಖದ ಮೇಲೆ ಕೂದಲುಗಳು ಅವೆಲ್ಲ ಏನಾರು ಚಿಹ್ನೆಗಳೇನಾರ ಕಾಣಿಸಿತ್ತು, ಅದ್ರ ಜೊತೆಗೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಂತ ಬರ್ಕೊಡ್ತಾರೆ. ಅದರಲ್ಲೂ ಕೂಡ ಸಿಸ್ಟ್ಗಳೇನಾರು ಬಂತು ಅಂದಾಗ ನಿಮಗೆ ಪಿ ಸಿ ಒ ಎಸ್ ಇದೆ ಅಂತ ಖಚಿತವಾಗಿ ನಿಮ್ಮ ಡಾಕ್ಟರ್ ನಿಮ್ಗೆ ತಿಳಿಸ್ತಾರೆ. ಈ ಸಿಸ್ಟ್ಗಳು, ಪಿಡಕಗಳು ಯಾತಕ್ಕಾಗತ್ತೆ? ಕೆಲವು ಸಲ ಇದು ಡಯಾಬಿಟೀಸ್ಗೂ ಕೂಡ ತುಂಬ ಲಿಂಕ್ಡು ಕನೆಕ್ಷನ್ ಇದೆ. ಇದರಲ್ಲಿ ಕಫದ್ದು, ನಮ್ಮ ಒಂದು ದೇಹದಲ್ಲಿ ವಾತ ಪಿತ್ತ ಕಫ ಅಂತ ಮೂರು ದೋಷಗಳಿರುತ್ತೆ. ಇದರಲ್ಲಿ ಕಫ ಹಾಗೂ ಪಿತ್ತ ದೋಷಗಳದ್ದು ತುಂಬ ಇಂಪಾರ್ಟೆಂಟ್ ರೋಲ್ ಇದೆ ಇದರಲ್ಲಿ. ಈ ಒಂದು ಇನ್ಸುಲಿನ್ ವೇರಿಯೇಷನ್ಸ್ ತುಂಬ ಜಾಸ್ತಿ ಆಗ್ತಾ ಇದ್ದರೆ, ಸಕ್ಕರೆ ಅಂಶ ದೇಹದಲ್ಲಿ ಜಾಸ್ತಿ ಇತ್ತು ಅಂದರೆ ಪಿ ಸಿ ಒ ಎಸ್ ಆಗೋದಕ್ಕೆ ತುಂಬ ಚಾನ್ಸ್ ಇದೆ. ಈ ಪ್ರಪಂಚದಲ್ಲಿ ಇವಾಗ P C O S diagnose ಆಯಿತು ಅಂದರೆ ಇಮಿಡಿಯೇಟಾಗಿ ನಿಮಗೆ ಡಯಾಬಿಟೀಸ್ ಔಷಧಿ ಶುರು ಮಾಡ್ತಾರೆ. ಆಯುರ್ವೇದದಲ್ಲಿ ನಾವು ಈ ಪ್ರಮೇಹದ ಚಿಕಿತ್ಸೆಯನ್ನೇ ಸ್ವಲ್ಪ ಅಳವಡಿಸ್ಕೊತೀವಿ P C O D, P C O S ಅಲ್ಲಿ. ತೂಕ ಹೆಚ್ಚಿಗಿದ್ರೆ ತೂಕ ಕಮ್ಮಿ ಮಾಡಬೇಕು ಅಂತ ಪೇಷಂಟಿಗೆ ಹೇಳ್ತೀವಿ. ಆಹಾರದಲ್ಲಿ ಹೆಚ್ಚು ಫ್ರೆಶ್ ರೈಸು, ಗ್ರೇನ್ಸು, ಸ್ವೀಟ್ಸು ಇವೆಲ್ಲ ಕಮ್ಮಿ ತಿನ್ನಬೇಕು ಅಂತ ಹೇಳ್ತೀವಿ. ಇವೆಲ್ಲ ತೊಗೊಂಡ್ರೆ ಏನಾಗುತ್ತೆ, ಹಾರ್ಮೋನ್ಸಿಗೆ ಎಫೆಕ್ಟ್ ಆಗುತ್ತೆ. ಹಾರ್ಮೋನ್ಸ್ಗೆ ಇಂಟರ್ನ್ ಎಫೆಕ್ಟ್ ಆದಾಗ ಇಲ್ಲಿ ಪಿ ಸಿ ಒ ಎಸ್ಸು ಇವೆಲ್ಲ ಆಗತ್ತೆ. ಈ ಓವರೀಸಲ್ಲಿ ಫಾಲಿಕಲ್ಸ್ ಅಂತ ಇರುತ್ತೆ, ಚಿಕ್ಕದಾಗಿರುತ್ತೆ, ಅದು ಬೆಳ್ಕೊಂಡು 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 ಬರುತ್ತೆ. ಅದೇನಾಗೋಗ್ಬಿಡುತ್ತೆ, ಕೆಲವು ಸಲ ಅದರಿಂದ ಹೊಡೆದು ಮೊಟ್ಟೆ ಒಂದು ಬರಬೇಕು, ಕೆಲವು ಸಲ ಅದು ಬರಲ್ಲ, ಅದು ಸಿಸ್ಟಾಗಿ ಉಳ್ಕೊಂಬಿಡುತ್ತೆ, ಗಾಯವಾಗಿ ಉಳ್ಕೊಂಬಿಡುತ್ತೆ ಅದು ಆ ಒಂದು ಗುಳ್ಳೆ. ಆ ಗುಳ್ಳೆ ಆಗಿದ್ದಾಗ ಆ ಹಾರ್ಮೋನ್ ಫ್ಲಕ್ಚುಯೇಷನ್ಸು ವೇರಿಯೇಷನ್ಸ್ ತುಂಬ ಆಗುತ್ತೆ. ಈ ಪಿ ಸಿ ಒ ಎಸ್ಸಲ್ಲಿ ಸಣ್ಣ ವಯಸ್ಸಿಂದಾನೇ ಹುಡುಗಿರ್ನ ನೀವು ಕರೆಕ್ಟಾಗಿ ಬೆಳೆಸ್ಬೇಕಾಗತ್ತೆ. ಒಂದು ವ್ಯಾಯಾಮ ಮಾಡೋದು ಅಭ್ಯಾಸ ಮಾಡಿಸ್ಬೇಕಾಗತ್ತೆ. ಪೋಷಕವಾಗಿರುವ ಆಹಾರ, ಅದರಲ್ಲೂ ತರಕಾರಿಗಳು, ಫ್ರೂಟ್ಸು ತಿನ್ನೋದು ಅಭ್ಯಾಸ ಮಾಡಿಸ್ಬೇಕಾಗತ್ತೆ. ಜಾಸ್ತಿ ಈ ಶುಗರ್ ರೇಟೆಡ್ ಡ್ರಿಂಕ್ಸು ಇವೆಲ್ಲ ಕುಡಿಯೋದು ನೀವು ಎನ್ಕರೇಜ್ ಮಾಡಬಾರ್ದು.
ಐಸ್ ಕ್ರೀಮ್ಗಳು ಇದೆಲ್ಲ ತುಂಬ ಹೈ ಶುಗರಿ ಫುಡ್ಸು ಏನಾಗತ್ತೆ, ಒಂದು ಶುಗರ್ ರೋಲರ್ ಕೋಸ್ಟರ್ ರೈಡ್ಗೆ ಹೋದಾಗ ಈ ಪಿ ಸಿ ಒ ಎಸ್ಸು ಇದೆಲ್ಲ ಹೆಂಗಸರಲ್ಲಿ ಜಾಸ್ತಿ ಆಗತ್ತೆ. ಈಗಿನ ಕಾಲದಲ್ಲಂತೂ ಮಾಡರ್ನ್ lifestyle ಪ್ರಕಾರ ಹೆಂಗಸರಿಗೆ ಈ ಕೆಲವು ಸಲ ಆಲ್ಕಹಾಲ್ ಸೇವನೆ, ಫ್ರೂಟ್ ಜ್ಯೂಸ್ ಸೇವನೆ ಇವೆಲ್ಲ ಕೂಡ ಏನಾಗತ್ತೆ, ಪಿ ಸಿ ಒ ಎಸ್ಗೆ ಒಂದು ದೊಡ್ಡ ಕಾರಣ. ಆಯುರ್ವೇದದಲ್ಲಿ ಪಿ ಸಿ ಒ ಎಸ್ಗೆ ಒಳ್ಳೆ ಮದ್ದೇನು ಅಂದರೆ ವ್ಯಾಯಾಮ, ಡಯಟ್ ಆ್ಯಂಡ್ ಎಕ್ಸರ್ಸೈಸ್, ಇದೇ ತುಂಬ ಇಂಪಾರ್ಟೆಂಟು. ಇದ್ರ ಜೊತೆಗೆ ಒಳ್ಳೆ ಔಷಧಿಗಳ ಸೇವನೆ ಮಾಡಬೇಕು ಅಂದರೆ ಆಯುರ್ವೇದಿಕ್ ಡಾಕ್ಟ್ರುಗಳನ್ನ ಮೀಟ್ ಮಾಡ್ಬೋದು. ಇದರಲ್ಲಿ ವಿರೇಚನ ಕ್ರಿಯೆ ಅಂತ ಒಂದು ಮಾಡಿಸ್ತೀವಿ. ಪಂಚಕರ್ಮದಲ್ಲಿ ಒಂದು ಕ್ರಿಯೆ ವಿರೇಚನ ಕ್ರಿಯೆ. ಈ ವಿರೇಚನ ಕ್ರಿಯೆ ಮಾಡೋದ್ರಿಂದ ಏನಾಗತ್ತೆ, ಈ ಹೊಟ್ಟೆ ಭಾಗ ಕೆಳಗಡೆ ಇರೋ ದೋಷಗಳೆಲ್ಲ ನಾವು ಶೋಧನೆ ಮೂಲಕ ದೋಷಗಳನ್ನ ತೆಗಿಬೋದು. ಈ ದೋಷಗಳು ತೆಗೆಯೋದ್ರಿಂದ ಈ ಪಿ ಸಿ ಒ ಎಸ್ ಅಥವಾ ಪಿ ಸಿ ಒ ಡಿ ಅನ್ನೋ ಕಾಯಿಲೆನೂ ಬ್ಯಾಲೆನ್ಸ್ ಆಗ್ತಾ ಬರುತ್ತೆ. ಹಾಗೂ ಆಹಾರದಲ್ಲೂ ಕೂಡ ಈ ಪ್ರಮೇಹದಲ್ಲಿ ನಾವು ಏನೇನೋ ಒಳ್ಳೆಯದು ಅಂತ ಬಳಸ್ತೀವಿ, ಅದನ್ನೆಲ್ಲ ನೀವು ಬಳಸ್ಕೊಬೋದು. ಈ ಪಿ ಸಿ ಒ ಡಿ ಹಾಗೂ ಡಯಾಬಿಟೀಸು ಒಳ್ಳೆ ಕನೆಕ್ಷನ್ ಇದೆ. ಆ್ಯಂಟಿ ಡಯಾಬಿಟಿಕ್ ಮೆಡಿಕೇಷನ್ ಕೊಡ್ತಾ ಇರಂಗೆ ಪಿ ಸಿ ಒ ಡಿ ಕಂಟ್ರೋಲಿಗೆ ಬರುತ್ತೆ, ತೂಕ ಇಳಿಸ್ತಾ ಇರಂಗೆ ಪಿ ಸಿ ಒ ಡಿ control ಬರುತ್ತೆ, ವ್ಯಾಯಾಮ ಜಾಸ್ತಿ ಮಾಡ್ತಾ ಇರಂಗೆ ಪಿ ಸಿ ಒ ಡಿ ಕಮ್ಮಿ ಕಮ್ಮಿ ಆಗತ್ತೆ. ಸೊ ಹೀಗೆ ಎಲ್ಲ ಒಂಥರ ಬ್ಯಾಲೆನ್ಸ್ ರೀತಿಯಲ್ಲಿ ನೋಡ್ಕೊಂಡು ಹೋಗಬೇಕಾಗತ್ತೆ. ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಹೆಣ್ಣು ಹುಡುಗಿರು ಪಿ ಸಿ ಒ ಎಸ್ ಇತ್ತು, ಇರ್ರೆಗ್ಯುಲರ್ ಸೈಕಲ್ ಇತ್ತು ಅಂದಾಗ ಅವ್ರಿಗೊಂದು ಐದರಿಂದ ಹತ್ತು ಪರ್ಸೆಂಟ್ ತೂಕ ಇಳಿಸಿ ಅಂತ ನಾವು ಬೇರೆ ಬೇರೆ ಔಷಧಿಗಳು ಇದೆಲ್ಲ ಕೊಟ್ಟಾಗ ಪಿ ಸಿ ಒ ಎಸ್ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಅವರು ತೂಕ ಇಳಿತಾ ಇರಂಗೆ ಸೈಕಲ್ಗಳು ನಾರ್ಮಲ್ ಆಗಿರೋಕ್ಕೆ ಶುರು ಆಗತ್ತೆ. ನವದಂಪತಿಗಳು ಪ್ರೆಗ್ನೆನ್ಸಿ ಅಚೀವ್ ಮಾಡ್ತಾರೆ. ಸೊ ಈ ಪಿ ಸಿ ಒ ಎಸ್ ಹಾಗೂ ಡಯಾಬಿಟೀಸಲ್ಲಿ ಇರೋ ಕನೆಕ್ಷನ್ನು ಆಯುರ್ವೇದನೂ ತುಂಬ ಸ್ಟ್ರೆಸ್ ಮಾಡುತ್ತೆ ಇದು. ಈ ಸಂಚಿಕೆಯಲ್ಲಿ ನಾವು P C O S, female fertility ಹಾಗೂ ಡಯಾಬಿಟೀಸ್ ಕನೆಕ್ಷನ್ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ತಗೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.